ಇವ್ರಿಗೇನು ಕೆಲಸ ಖಾಲಿ.
ಅವು ಇಂಡಸ್ದವ್ರಿಗೆ.
ಬರೀ ಬರ್ತಾರೆ ಮಕ್ಕಳ, ಜವಾಬ್ದಾರಿಯಿಂದ ಬರ್ತಾರೆ, ಬರೀ ಬರ್ತಾರ, ಜವಾಬ್ದಾರಿ ಬರ್ತಾರೆ.
ದಿನ 2 ಸಾವಿರ ಕೊಟ್ಕೊಂಡು 60-70,000 ಬಾಡಿಗೆ. ಎಲ್ಲ ಹಾಸನ ಆಗ್ಬೇಕಾದ್ರಿ ಇದು.
ಫುಲ್ ಎಲ್ಲ ಪ್ಯಾಕೆಟ್.
ಆಗೈತಿ ಅಂತ ಅಂದ್ಕೊಂಡಿವ್ರಿ.
ಆಮೇಲೆ
ನೀರ್ ಇಳಿತು ಅಂದ್ರ ಎಕ್ಸಾಕ್ಟ್ಲಿ ಅದನ್ನ ಪ್ಲಾಟ್ ವೈಸ್ ಸರ್ವೆ ಮಾಡಿಸ್ತೀವಿ.
ಈಗ ಆ್ಯಕ್ಚುಲಿ ಇಳಿದಿದೆ ಸರ್.
ಅಂದ್ರೆ
ಅದಕ್ಕೆ ನಾಳೆ ಒಂದು ಸ್ವಲ್ಪ ಇದನ್ನ ಮಾಡಿ ನಿಮ್ಮ ಡಿಪಾರ್ಟ್ಮೆಂಟ್ಲಿ ಒಂದು ಸ್ವಲ್ಪ ಎಲ್ಲ ಸರ್ವೆ ಮಾಡಿಸ್ಬಿಡಿ ಸರ್. ಇದು ಅದೆಷ್ಟು ಇದು ಮಾಡಿದ್ರೆ ಅಣ್ಣವರು ಇದಕ್ಕೆ ಹೋಗಿದ್ದಾರೆ, ಟೂರ್ ಹೋಗಿದ್ದಾರೆ ಅವರು.
ಮಾಡಿಸ್ತೇನೆ.
ಅದೇ ಗೌರ್ಮೆಂಟಿಂದನೇ ಎಲ್ಲ ಥ್ರೂಔಟ್ ಸ್ಟೇಟ್ ಎಲ್ಲ ಎಲ್ಲ ಇಂಡಿಯಾದಲ್ಲಿ ಎಷ್ಟು ಸ್ಟೇಟ್ ಇದೆ ಎಲ್ಲ MLAಗಳ್ನೂ ಇದು ಮಾಡಿದ್ದಾರೆ. 10 ಜನನ ಸೆಲೆಕ್ಟ್ ಮಾಡಿಬಿಟ್ಟು ಕಳಿಸಿದ್ದಾರೆ.
ಸ್ಟಡಿ ಟೂರ್ ಏನ್ರಿ ಅದು?
ಅದೇ ಇದು ಎಲ್ಲ ಫುಲ್ ಇದ್ರದ್ದು ಬಗ್ಗೆ ಸರ್, ಫ್ಲಡ್ಸ್ ಆಗ್ತಾ ಇದೆಯಲ್ಲ ಈಗೆಲ್ಲ, ಅದ್ರ ಬಗ್ಗೆನೇ ಟೂರ್ ಹಾಕೊಂಡಿದ್ದಾರೆ ಅವರು. ಅದಕ್ಕೆ ಕಮಿಟಿ ಟೂರು ಸ್ಪೀಕರ್ ನೇತೃತ್ವದಲ್ಲಿ ಹೋಗಿದ್ದಾರೆ ಸರ್. ಎಲ್ಲ ಒಂದೊಂದು ಸ್ಟೇಟಿಂದ 10 ಜನ ಹೋಗಿದ್ದಾರೆ. ಅದಕ್ಕೆ ಅವ್ರು ಬರೋದ್ರಲ್ಲೇ ಸ್ವಲ್ಪ ನೀವೆಲ್ಲ ರೆಡಿ ಮಾಡಿದರೆ ಅದನ್ನೆಲ್ಲ ಫೈಲ್ ಮೂವ್ ಮಾಡ್ಬೋದು ಸರ್ ಅದು.
ಅಲ್ಲ, ನೋಡೋಣ ಸರ್, ಅದು ಪ್ರೊಸೀಜರ್ ಇರ್ತೈತೆ, ಸ್ಟೆಪ್ ಬೈ ಸ್ಟೆಪ್ ಮಾಡ್ಬೇಕು.
ಅದೇ ಅದೇ ಅದಕ್ಕೋಸ್ಕರ.
ನೀರ್ ಐತಂದ್ರ ಪ್ಲಾಟ್ ವೈಸ್ ಚೆಕ್ ಮಾಡಕ್ ಹೇಳಿ ಹಾಕಿಸಿ.
ಅಲ್ಲ, ಅದೇ ಅವ್ರು ಬರೋದ್ರಲ್ಲೇ ಎಲ್ಲ ರೆಡಿ ಇಟ್ಬಿಟ್ರೆ ಸ್ವಲ್ಪ ಬೇಗ ನಮ್ಮ ಇದನ್ನ ಮಾಡ್ಬಿಟ್ಟು ಫಸ್ಟ್ 17th ಬರ್ತಾರೆ ಸರ್ ಅವರು.
ಬರ್ತಾರೆ ಅವ್ರ?
ಆದವ್ರಿಗೆ ಮುಟ್ಲಿ ಎಲ್ಲರಿಗೂ ಅಷ್ಟೇ.
ಇಷ್ಟ ನೋಡ್ರಿ.
ಅಷ್ಟೇ ಅಷ್ಟು ಮಾಡಿ.
ಹೊಟ್ಟೆ ನೋಡಿ ಅದನ್ನ ಕರೆಕ್ಟಾಗಿ ಎಲ್ಲ ನಿಮ್ದು ಉತ್ತಾರ ಗೀತಾರ ಅದು ಏನು ಕೇಳ್ತಾರೋ
ಅಲ್ಲ, ಅವ್ರು ಕೊಡಕ್ಕೆ ಬರೋದು ಬಿಡ್ರಿ.
ಎಷ್ಟು ಎಕರೆ ಎಷ್ಟು ಇದಾಗಿದೆ.
ಕೊಡಕ್ಕೆ ಬರ್ತೈತಿ, ಅದೇನು ಮಾಡಕ್ಕೆ ಬರ್ತೈತಿ. ಆದ್ರೆ ನೀವು ಇದ್ದಿದ್ದಿಲ್ಲ ಇಲ್ಲಿ ಊರಾಗ?
ಇದ್ದೆ ನಾನು.
ಮತ್ತು ಯಾಕಂದ್ರೆ ಕಡಿ ನಮಗೆ ಕಳ್ಸಿದ್ರೆ ನಮಗೆ ಸಮಾಧಾನ ಆಕ್ಕಿತ್ತು.
ಇಲ್ಲ ಇಲ್ಲ, ಅವ್ನು ಇರ್ಲಿಲ್ಲ.
ವಿರೋಧ ಪಾರ್ಟಿಯವ್ರು ಬಂದು ಹೊಲದಾಗ ನಿಂತು ಫೋಟೋ ಹೊಡ್ಸ್ಕೊಳ್ಳೋ ಹೊತ್ನ್ಯಾಗ ನೀವು ಅಧಿಕಾರ ಇದ್ದವ್ರು ಬರೋದಿಲ್ಲ ಅಂದ್ರೆ ನಮ್ಗೆ ಯಾವ ಗತಿ?
ನೋಡ್ರಿ, ಅಲ್ಲಲ್ಲ, ನಾವು ನೀವು
ಇಷ್ಟು ನಮ್ಗೆ ಕೆಟ್ಟ ಅನ್ಸೈತಿ. ಯಾತಕ್ಕೆ ಬಾರ್ದಂಗ ನಮ್ಮನ್ನ ಜಾಡಿಸ್ಬಿಡ್ತಾರೆ.
ಅಲ್ಲಲ್ಲ, ಕರೆಕ್ಟ್ ಜಾಡಿಸ್.
ನಮ್ಮನ್ನ ಇಲ್ಲಿ ಲೋಕಲ್ ಇರ್ತೇವೆ, ನಮ್ಮನ್ನ ಜಾಡಿಸ್ಬಿಡ್ತಾರೆ.
ಲೋಕಲ್ ಇರ್ತೀರಿ ಕರೆ, ನಾವು ನಮ್ದೇನ್ ಅಂತ ಇದು ಆಗಿಲ್ಲ.
ನೀವು ನೋಡ್ರಿ.
ಇಲ್ಲ, ನಮ್ಮ
ದಯಮಾಡಿ ನಿಮ್ಗೆ ಉದಾಹರಣೆ ಹೇಳ್ತೇನೆ. ನಮ್ಗೆ ಏನಾಗೈತೆ ಅಂದ್ರೆ ನೋವಾಗೈತೆ. ಮಂದಿ ಮಾತಾಡೋದು ನಮ್ಗೆ ಭಾಳ ಕೆಟ್ಟ ಅನ್ಸುತ್ತೆ. ಅವ್ರ ವಿರೋಧ ಪಾರ್ಟಿ ಯಾಕೆ ಬೇಕಂತ ಮಾತಾಡ್ಬಿಡ್ತಾರೆ.
ಅವ್ರಿಗೆ ಇರೋದ್ ಕೆಲಸ ಅದನ್ನೇ ಅಲ್ರಿ. ಮುಖ್ಯಮಂತ್ರಿ ಇವನ್ ಮೇಲೆ ಬಿಡ್ತಾ ಇಲ್ಲ.
ಇರ್ಲಿ ಬಿಡ್ರಿ, ಅವ್ರು ಖಾಲಿ ಇದ್ದಾರ ಬಂದ್ಬಿಟ್ಟಿದ್ರೆ
ಅವ್ರಿಗೆ ಅದೇ ಉದ್ಯೋಗ ಅವ್ರಿಗೆ. ಅಲ್ಲ, ಖಾಲಿ ಇಲ್ಲಲ್ಲ, ಅದ್ರ ಇದ್ರದ್ದೇ ಎಲ್ಲ ತಹಸೀಲ್ದಾರ್.
ಯಾರು ನೀವು ಬಂದ್ಬಿಟ್ರೆ ಅಣ್ಣಾರ ಅಲ್ಲಿ ಹೋಗ್ಬಾರ್ದು.
ನೋಡ್ರಿ, ಅಲ್ಲಲ್ಲ, ನಾವು ಬಂದು
ನೀವು ಸಮಾಧಾನ ಆಗ್ಬಿಡ್ತೈತೆ ನಮಗೆ.
ಮೇಟಿಯವ್ರೆ, ನಾವು ಬಂದು ಫೋಟೋ ತೆಗೆದುಕೊಂಡು ಬೂಟಾಟಿಕೆ ಮಾಡೋರಲ್ಲ.
ಏನೇ ಬೂಟಾಟಿಕೆ.
ನಾವು ಅಭಿವೃದ್ಧಿ ಆಗ್ಬೇಕು.
ಅದನ್ನ ಅಷ್ಟು ಬೇಡ ಅಲ್ಲ, ಅವ್ರು ಕ್ಯಾಮ್ರಾ ಮಾಡತ್ತಾರ, ವಿಡಿಯೋ ಮಾಡತ್ತಾರ, ಅದೆಲ್ಲ ಚರ್ಚೆ ಬೇಡ.
ಮಾಡ್ಲಿ, ಇರ್ಲಿ,
ನಾವು ಬಂದಿದ್ದೆ ಸೋಪನ ಅಲ್ಲ ಬಿಡ್ರಿ.
ಅಲ್ಲ, ನಾವು ನೋಡ್ರಿ, ನಾವು ಮನಸಾರೆ ನಾವು
ಯಾರು ಆಪರೇಟರ್ ಅಲ್ಲ ತಾನ ಒಬ್ಬ ನೀವು ಆಪರೇಟರ್.
ಅಲ್ಲಿದ್ರೆ ಸನೇಕ ಬರುವಲ್ಲ ನಿಮ್ಗೆ ಸನೇಕ.
ನಿಮ್ಮ ಊರು ಇಲ್ಲೇ, ಇವರು ನಮ್ಮ ತಾಲೂಕ್ನವ್ರೆ. ಇಲ್ಲೇ ಇರ್ತಾರೆ ಆಮೇಲೆ.
ಭಾಳ ವರ್ಷ ಆತ್ರಿ ಇದ್ದೆ. ನಾನು ಎಲ್ಲ ಟೋಟಲ್ 22 ಅದಾವ್ರಿ ಇಂಥ ಟವರ್ಗಳು.